ನೀ ಬಂದು ದಯ ತೋರ ಗೌರಿ ಕುಮಾರ, ನೀ ಬಂದು ದಯ ತೋರೆ ಗೌರಿ ಕುಮಾರ, ದೇವ ಗಣನಾಯಕ ಪಾಲಕ, ದೇವ ಗಣನಾಯಕ ಮೂಷಕ ವಾಹನ ದೋಷವಿಹೀನ, ಮೂಷಕ ವಾಹನ ದೋಷವಿಹೀನ, ದೇವ ಗಣನಾಯಕ ಪಾಲಕ, ದೇವ ಗಣನಾಯಕ, ದೇವ ಗಣನಾಯಕ, ದೇವ ಗಣನಾಯಕ ಪಾಲಕ.
ಶ್ರೀಯುತ ಓಂಕಾರ ಪಾಟೀಲ್ ಅವರಿಗೆ ಎಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ.
ಕಂಡಿದ್ದೇನೆ. ಇಲ್ಲಿವರೆಗೆ ನಾನು ಇಪ್ಪತ್ತೆರಡು ವರ್ಷ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಮಾಡಿದ್ದೇನೆ. ಅದರಲ್ಲಿ ಬಹಳ ವಿಪರೀತ ಪರಿಸ್ಥಿತಿಗಳು ಕೂಡ ಬಂದಿದ್ದವು. ವಿಪರೀತ ಪರಿಸ್ಥಿತಿ ಬಂದಾಗ ದೇವರಲ್ಲಿ ಇಟ್ಟಂತಹ ಶ್ರದ್ಧೆ ಹಾಗೂ ತಂದೆ ತಾಯಿಯರ ಆಶೀರ್ವಾದದಿಂದ ನಾನು ಈ ಇಪ್ಪತ್ತೆರಡು ವರ್ಷ ಸೇವೆಯನ್ನು ಭಾರತೀಯ ಸೇವೆ ಸಲ್ಲಿಸಿ ಈ ಒಂದು ಯದ್ಲಾಪುರ ಗ್ರಾಮಕ್ಕೆ ಕೀರ್ತಿಯನ್ನು ತಂದುಕೊಡ್ಬೇಕು ಅಂತ ಇನ್ನೂ ಸೇವೆಯಲ್ಲಿ ಮುಂದುವರಿತಾ ಇದ್ದೀನಿ. ಈ ಘನರುದ್ರ ಮಹಾಸ್ವಾಮಿಗಳು ನನಗೆ ವಿಶೇಷ ಅತಿಥಿಯನ್ನು ಕರೆಸಿ ನನಗೆ ಸನ್ಮಾನ ಮಾಡಿದ್ದಕ್ಕೆ ಬಹುಪೂರ್ವಕವಾದ ಧನ್ಯವಾದಗಳು ಗುರುಜಿ. ಇಷ್ಟೇ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.
ನಮ್ಮ ಭಾರತ ಮಾತೆಯನ್ನು ಗಡಿ ಭಾಗದಲ್ಲಿ ಕಾಯ್ದು ಸಂರಕ್ಷಣೆ ಮಾಡ್ತಕ್ಕಂಥ ಒಬ್ಬ ಸೇನಾನಿ ಯೋಧರನ್ನು ಇವತ್ತಿನ ದಿವಸ ಅಪ್ಪವರು ವಿಶೇಷವಾದಂಥ ಸನ್ಮಾನವನ್ನು ಇಟ್ಟುಕೊಂಡಿರುವುದು ಬಹಳ ನಮ್ಮ ನಿಮ್ಮೆಲ್ಲರಿಗೂ ಸಂತೋಷದಾಯಕ, ಅದು ಹೆಮ್ಮೆಯ ವಿಷಯ. ಇವತ್ತಿನ ಸಮಾರಂಭದ ಪೂಜ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಅಡಿದಾವರಿಗೆ ನಮಿಸಿ, ಸಮಾರಂಭದ ಮುಖ್ಯ ಅತಿಥಿಗಳಾದಂಥ ವಿಜಯ್ ಕುಮಾರ್ ಪಾಟೀಲ್ ಅವರೇ, ನಮ್ಮ ಓಂಕಾರ ಪಾಟೀಲ್ರೇ ಹಾಗೂ ಸತೀಶ್ ನೀಲ್ಮಠ ಅವರೇ, ಬರ್ಗಲೆ ಸರ್ ಅವರೇ ಹಾಗೂ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಮಠದ ಸದ್ಭಕ್ತರೇ, ಯಾಕಂದ್ರೆ ಪ್ರತಿ ವರ್ಷ ಈ ಶ್ರಾವಣ ಮಾಸ ಬರುವುದು ಒಂದು ತಿಂಗಳಂದ್ರೆ ನಾವೆಲ್ಲ ತಾಯಂದಿರು ಕಟ್ಟುನಿಟ್ಟಾಗಿ ಶ್ರಾವಣ ಮಾಸದ ಒಂದು ಪೂಜಾ ಕೈಂಕರ್ಯವನ್ನು ಪಾಲಿಸುತ್ತಾ ಬಂದಿರುವುದರಿಂದ ಒಂದು ಧರ್ಮದ, ನಮ್ಮ ಸನಾತನ ಧರ್ಮದ ಎಲ್ಲಾದರೂ ಉಳಿದದಂದ್ರೆ ಇವತ್ತಿನ ಗ್ರಾಮೀಣ ಭಾಗದಲ್ಲೇ ಆಗಲಿ ಪಟ್ಟಣದಲ್ಲೇ ಆಗಲಿ ಪ್ರತಿಯೊಂದು ಹೆಣ್ಣು ಮಕ್ಕಳು ತಾವು ಹಾಕ್ತಕ್ಕಂಥ ರಂಗೋಲಿ ಹಿಡಿದು ಪೂಜೆ ಸಲ್ಲಿಸ್ತಕ್ಕಂಥ ಒಂದು ವಿಶೇಷವಾದ ಈಗ ಶ್ರಾವಣ ಮಾಸ.
ಘನಲಿಂಗ ಓಂ ಗುರುನಾಥ ಘನಲಿಂಗ. ಸ್ವಲ್ಪ ಜೋರಾಗಿ ಬಲ್ರಿ. ಓಂ ಓಂ ಘನಲಿಂಗ ಓಂ ಗುರುನಾಥ ಘನಲಿಂಗ. ಓಂ ಸದ್ಗುರುನಾಥ ಘನಲಿಂಗ ಓಂ ಗುರುನಾಥ ಘನಲಿಂಗ. ಓಂ ಸದ್ಗುರುನಾಥ ಘನಲಿಂಗ ಓಂ ಗುರುನಾಥ ಘನಲಿಂಗ. ಸದ್ಗುರುನಾಥ ಘನಲಿಂಗ ಓಂ ಗುರುನಾಥ ಘನಲಿಂಗ. ಓಂ ಓಂ ಘನಲಿಂಗ ಓಂ ಗುರುನಾಥ ಘನಲಿಂಗ. ಆಪತ್ ಬಾಂಧವ ಘನಲಿಂಗ ಅನಾಥ ರಕ್ಷಕ ಘನಲಿಂಗ. ಆಪತ್ ಬಾಂಧವ ಘನಲಿಂಗ ಅನಾಥ ರಕ್ಷಕ ಘನಲಿಂಗ. ಸದ್ಗುರುನಾಥ ಘನಲಿಂಗ ಓಂ ಗುರುನಾಥ ಘನಲಿಂಗ. ಸದ್ಗುರುನಾಥ ಘನಲಿಂಗ ಓಂ ಗುರುನಾಥ ಘನಲಿಂಗ. ತಂದೆ ತಾಯಿ ಘನಲಿಂಗ ಬಂಧು ಬಳಗ ಘನಲಿಂಗ. ತಂದೆ ತಾಯಿ ಘನಲಿಂಗ ಬಂಧು ಬಳಗ ಘನಲಿಂಗ. ದೀನ ಬಂಧು ಘನಲಿಂಗ ದೀನನಾಥ ಘನಲಿಂಗ. ದೀನ ಬಂಧು ಘನಲಿಂಗ ದೀನನಾಥ ಘನಲಿಂಗ. ಓಂ ಓಂ ಘನಲಿಂಗ ಓಂ ಗುರುನಾಥ ಘನಲಿಂಗ. ಓಂ ಓಂ ಘನಲಿಂಗ ಓಂ ಗುರುನಾಥ ಘನಲಿಂಗ. ಜಯ ಜಯ ಶಂಕರ ಘನಲಿಂಗ ಶ್ರೀ ಶಂಕರನೇ ಘನಲಿಂಗ. ಜಯ ಶಂಕರನೇ ಘನಲಿಂಗ ಶ್ರೀ ಶಂಕರನೇ ಘನಲಿಂಗ. ಓಂ ಓಂ ಘನಲಿಂಗ ಓಂ ಗುರುನಾಥ ಘನಲಿಂಗ. ಓಂ ಓಂ ಘನಲಿಂಗ ಸದ್ಗುರುನಾಥ ಘನಲಿಂಗ. ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾರಾಜ ಕಿ, ಮಹಾತ್ಮ ಕಿ, ರೇವಣಸಿದ್ದೇಶ್ವರ ಮಹಾರಾಜ ಕಿ, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾರಾಜ ಕಿ.
ಪಾವನಗೈದವರೇ ಅನುಗುಣ ಕಾಷ್ಟವರನು ದಿನ ನೆಲೆಸಿ ಧನಕುಲ ನಾಯಕರೇ ಭೂರಿ ಮಹಿಮ ಭವದೂರ ನಿಗಮ ಸುವಿಚಾರ ಕಲಶ ಸಂಹಾರಕರೇ ವೀರಶೈವ ಸಮಯಾಂಬುಜ ಶಶಿಧ ಚಾರು ಕರುಣ ಕುಲ ದ್ವಾರಕಗೆ ಲೋಕದಳುತ್ತಮ ಖ್ಯಾತಿಯ ಗಳಿಸ ನಾಕಮ ತಂಗಳು ಜನಿಸಿದಗೆ ನಾಕಮ ವಾಚಿತ ನಾಕ ಗಮನ ಶುದ್ಧರೇಕೋ ಏಕೋ ರಾಮನಿಗೆ ಚನ್ನಮತಂಗಳು ಖಂಡಿಸಿ ಬ್ರಹ್ಮ ಖಂಡ ತತ್ವವಂಬೋಧಿಪಗೆ ಖಂಡ ಪರಶುವಿನರೊಂದ ಜನಿಸಿದ ಖಂಡ ಪಂಡಿತ ರಾಜನಿಗೆ ಈಶ್ವರ ಭಕ್ತಿಯು ಶಾಶ್ವತಗೊಳಿಸು ವಿಶ್ವಕ್ಕೆ ಗುರುವಾಗಿಪ್ಪನಿಗೆ ವಿಶ್ವನಾಥನೊಳಗುದ್ಭವಿಸಿದ ವಿಸ್ತೃತ ವಿಶ್ವಾರಾಧನಿಗೆ ಮಂಗಲಮಯ ಮಹಾಲಿಂಗಾಪವರೆ ಮಂಗಲವೆನ್ನಿ ಸಾಂಗದಗೆ ಮಾಚಾರ್ಯನಿಗೆ ಗುರುಲಿಂಗ ಜಂಗಮಾಚಾರ್ಯನಿಗೆ.